ಯೋಗ ಮಾಡಿರಿ, ಯೋಗ ಮಾಡಿರಿ, ಯೋಗ ಮಾಡುತ್ತಾ ಬೆಳೆಯಿರಿ. ಭೋಗದೊಳಗಡೆ ಮೈಯ ಮರೆಯುತ್ತಾ ರೋಗದಾಳಕ್ಕೆ ಬೀಳದೆ. ಯೋಗ ಮಾಡಿರಿ, ಯೋಗ ಮಾಡಿರಿ, ಯೋಗ ಮಾಡುತ್ತಾ ಬೆಳೆಯಿರಿ. ನಸುಕಿನಲ್ಲಿಯೇ ಎದ್ದು ದೇಹಕ್ಕೆ ನೀಡಿ ಹಿತದ ದಂಡನೆ. ಮುಸುಕು ತೆರೆಯಿರಿ ಹದುಳ ಭಾಗ್ಯದ ಅದುವೆ ಸೊಗಸಿನ ಮಂಡನೆ. ಯೋಗ ಮಾಡಿರಿ, ಯೋಗ ಮಾಡಿರಿ, ಯೋಗ ಮಾಡುತ್ತಾ ಬೆಳೆಯಿರಿ. ಕೈಗೆ ಕಾಲಿಗೆ ಕಸುವು ನೀಡಲು ಹಿತದ ಯೋಗವ ಮಾಡಿರಿ. ಬಾಳದೆಲ್ಲವೂ ಯೋಗ್ಯವಾಗುತ್ತಾ ಸಾಗಿ ಬರುವುದ ನೋಡಿರಿ. ಯೋಗ ಮಾಡಿರಿ, ಯೋಗ ಮಾಡಿರಿ, ಯೋಗ ಮಾಡುತ್ತಾ ಬೆಳೆಯಿರಿ. ದಿಟದಿ ಯೋಗವು ಮನಕ್ಕೆ ತನುವಿಗೆ ಶಾಂತಿ ನೆಮ್ಮದಿ ತರುವುದು. ರೋಗವೆಲ್ಲವ ದೂರ ಮಾಡುತ್ತಾ ಸ್ವಾಸ್ಥ್ಯ ಬಾಳಿಗೆ ಕೊಡುವುದು. ಯೋಗ ಮಾಡಿರಿ, ಯೋಗ ಮಾಡಿರಿ, ಯೋಗ ಮಾಡುತ್ತಾ ಬೆಳೆಯಿರಿ. ಯಾರಿಗಾಗಿಯೋ ಚಿಂತೆ ಮಾಡುತ್ತಾ ನಿಮ್ಮ ಜೀವನ ಕಳೆಯದೆ, ನಿಮ್ಮ ದೇಹಕ್ಕೆ ನೀಡೆ ದಂಡನೆ, ಸುಖವು ಜೊತೆಯಲಿ ಬೆಳೆಯದೆ. ಯೋಗ ಮಾಡಿರಿ, ಯೋಗ ಮಾಡಿರಿ, ಯೋಗ ಮಾಡುತ್ತಾ ಬೆಳೆಯಿರಿ. ಭೋಗದೊಳಗಡೆ ಮೈಯ ಮರೆಯುತ್ತಾ ರೋಗದಾಳಕ್ಕೆ ಬೀಳದೆ. ಯೋಗ ಮಾಡಿರಿ, ಯೋಗ ಮಾಡಿರಿ, ಯೋಗ ಮಾಡುತ್ತಾ ಬೆಳೆಯಿರಿ. ಯೋಗ ಮಾಡಿರಿ, ಯೋಗ ಮಾಡಿರಿ, ಯೋಗ ಮಾಡುತ್ತಾ ಬೆಳೆಯಿರಿ. ಯೋಗ ಮಾಡುತ್ತಾ ಬೆಳೆಯಿರಿ, ಯೋಗ ಮಾಡುತ್ತಾ ಬೆಳೆಯಿರಿ.